ನೋಡಿ ಮುದ್ದು ಮಕ್ಕಳೇ, ಇವತ್ತು ನಾವು ಎದ್ರ ಬಗ್ಗೆ ತಿಳ್ಕೊತಾ ಇದೀವಪ್ಪ ಅಂತಂದ್ರೆ ನಮ್ಮ ಸೌರವ್ಯೂಹ ಹಾಗೂ ಸೌರವ್ಯೂಹದ ಸುತ್ತಲಿರುವಂತಹ 8 ಗ್ರಹಗಳ ಬಗ್ಗೆ ಹಾಗೂ ನೈಸರ್ಗಿಕ ಉಪಗ್ರಹವಾದಂಥ ಚಂದ್ರ, ಕ್ಷುದ್ರ ಗ್ರಹಗಳು, ಇವುಗಳ ಬಗ್ಗೆ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ನೀವೇನು ಇಲ್ಲಿ ಚಿತ್ರ ನೋಡ್ತಿದ್ರಲ್ಲ, ಇದೇನಪ್ಪಾ ಅಂದ್ರೆ ಗ್ಯಾಲಕ್ಸಿ. ಈ ಗ್ಯಾಲಕ್ಸಿ ಅಂದ್ರೆ ಏನು ಅಂದ್ರೆ ನಕ್ಷತ್ರಗಳ ಗುಂಪು. ನಕ್ಷತ್ರಗಳ ಗುಂಪಿಗೆ ಏನಂತಾರ? ಗ್ಯಾಲಕ್ಸಿ. ಇಷ್ಟು ನಕ್ಷತ್ರಗಳ ಗುಂಪಿನ ಒಂದು ಸಣ್ಣ ನಕ್ಷತ್ರ ಯಾರು? ಸೂರ್ಯ. ಅಂದ್ರ ಇಷ್ಟು ಮಂದಿಯಾಗ ಏಟ ಸಣ್ಣ ನಮ್ಮ ಸೂರ್ಯ ಅನ್ನೋದನ್ನ ಸ್ವಲ್ಪ ನಿಮ್ಮ ಕಲ್ಪನೆಗೆ ತುಂಬರ್ರಿ. ನೋಡಿ,
Way. Do you see that? That bright light is our solar system.
ಇಲ್ಲಿ ನೋಡಕತ್ತಿರಲ್ಲ, ಇದು ಅಷ್ಟು ನಮ್ಮ ಹಾಲು ಹಾದಿ ಗ್ಯಾಲಕ್ಸಿ, ಮಿಲ್ಕಿ ವೇ ಅಂತ ಇಂಗ್ಲೀಷ್ನಾಗ ಕರೀತಾರ.
That's where we
ಇಲ್ಲಿ ಏನ್ ಚಿಕ್ಕಿ ಕಾಣ್ತದಲ್ಲ, ಇದು ನಾವಿರುವಂತ ಸೌರವ್ಯೂಹ.
live. Come, let's take a closer look at our solar system. Zoom in. This is how our solar system
ನೋಡ, ಇದು ನಮ್ಮ ಸೌರವ್ಯೂಹ. ಇಲ್ಲಿ ನಡಬರ್ಕ ಐತಲ್ಲ ಬೆಂಕಿ ಚೆಂಡು, ಇದಕ್ಕ ಸೂರ್ಯ ಅಂತ ಕರೀತಾರ. ಇದು ಏನಿಷ್ಟು ಬೆಳಕಾಗಿರಕ ಕಾರಣ ಏನಂದ್ರ ಇದರ ಒಳಗಿರುವಂತ ಹೈಡ್ರೋಜನ್ ಮತ್ತು ಹೀಲಿಯಂ. ಆ ಹೈಡ್ರೋಜನ್ ಮತ್ತು ಹೀಲಿಯಂಗಳೇನಕ್ಕಪ್ಪ ಅಂದ್ರೆ ಕೂಡೋದು ಅಗಲೋದು, ಅಗಲೋದು ಕೂಡೋದು ಮಾಡೋದ್ರಿಂದ ಶಕ್ತಿ ಹೊರಗೆ ಬಂದು ನಮಗ ಸೂರ್ಯನ ಬೆಳಕು ಮತ್ತು ಶಾಖ ಎಲ್ಲ ನಮಗೆ ಶಕ್ತಿಯಾಗಿ ಸಿಗ್ತಾ ಇದೆ. ನಮ್ಮ ನಿಮ್ಮೆಲ್ಲರ ಸ್ವಾಭಾವಿಕ ಶಕ್ತಿಯ ಮೂಲ ಯಾರು? ಸೂರ್ಯ. ಇವೇನು ಸಣ್ಣ ಸಣ್ಣ ಅದಾವಲ್ಲ, ಇವು 8, ಇವಕ್ಕೇನಂತಾರ? ಗ್ರಹಗಳಂತ ಕರೀತಾರ.
looks like, with planets revolving around the sun.
ತಿರ್ಗಾಕತ್ತಾವ ನೋಡ್ರಿ, ಇಲ್ಲಿ ಸಣ್ಣ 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 ರೋಡ್ ಕಾಣತ್ತಾವ ಚಿಕ್ಕಿ, ಹೌದಾ?
The sun
ಅವಕ್ಕ ಕಕ್ಷೆ ಅಂತ ಕರೀತಾರ. ಈತ ಪ್ರತಿಯೊಂದು ಗ್ರಹಕ್ಕೂ ಅದರದೇ ಆದಂಥ ಕಕ್ಷೆಗಳಿರ್ತಾವ, ಆ ಕಕ್ಷೆಯಲ್ಲಿ ಮಾತ್ರ ಹೋಗ್ತಾವ. ಈತ ಬುಧ ಕಕ್ಷೆ ಒಳಗ ಗುರು ಬರಂಗಿಲ್ಲ, ಗುರುವಿನ ಕಕ್ಷೆ ಒಳಗ ಮಂಗಳ ಅಥವಾ ಮತ್ತೊಂದು ಬರುದಿಲ್ಲ.
is the main source of light.
ಅಂದ್ರ ಎರಡು ಮೊದಲ ವಿಡಿಯೋ ಬಂದ್ ಮಾಡು.